Hi friends, welcome back to my channel. ನೀವೆಲ್ಲರೂ ಕೂಡ ಹನ್ನೊಂದನೇ ಕಂತಿನ ಹಣಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ. ನಿನ್ನೆ ನೀವು ರಿಸಲ್ಟನ್ನು ನೋಡಿರ್ಬೋದು, ನಿಮಗೆ ಗೊತ್ತಾಗೇ ಇರುತ್ತೆ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಅಧಿಕಾರಕ್ಕೆ ಬಂದಿಲ್ಲ. ಅಧಿಕಾರಕ್ಕೆ ಬರಬೇಕಂತಂದರೆ ಟೂ ಸೆವೆಂಟಿ ಫೈವ್ ಪೂರ್ಣ ಬಹುಮತ ಬರಬೇಕಾಗಿತ್ತು. ಸೊ ಪೂರ್ಣ ಬಹುಮತ ಬಂದಿಲ್ಲ, ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಅಧಿಕಾರಕ್ಕೆ ಬಂದಿಲ್ಲ. ಆದರೆ ಇಲ್ಲಿ ಪ್ರತಿ ತಿಂಗಳು ಮಹಾಲಕ್ಷ್ಮಿ ಯೋಜನೆ ಅಡಿ ಎಂಟೂವರೆ ಸಾವಿರ ರೂಪಾಯಿನ ಕೊಡ್ತೀವಿ, ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಜೊತೆಗೆ ಹತ್ತುವರೆ ಸಾವಿರ ಆಗುತ್ತೆ, ನಾವು ಪ್ರತಿ ತಿಂಗಳು ಹತ್ತುವರೆ ಸಾವಿರ ಹಾಕ್ತೀವಿ ಅಂತ ಹೇಳಿದರು. ಆದರೆ ಇಲ್ಲಿ ಇವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿಲ್ಲ, ಸೊ ಹಾಗಾಗಿ ಎಂಟೂವರೆ ಸಾವಿರ ಬರೋದಿಲ್ಲ, ಅದನ್ನು ಬಿಟ್ಬಿಡಿ. ಬಂದಿದ್ದರೆ ಕೊಡ್ತಾಯಿದ್ರು, ಬಂದಿಲ್ಲ. ಇವಾಗ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬಂದಿಲ್ಲ, ಇವಾಗ ಇನ್ನು ಮುಂದೆ ಎಲ್ಲ ಯೋಜನೆಗಳನ್ನು ಬಂದ್ ಮಾಡ್ತಾರೆ ಅಂತ ನೀವು ನ್ಯೂಸ್ ಚಾನಲ್ಗಳಲ್ಲಿ, ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿರ್ಬೋದು. ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾ ನೋಡ್ತಾ ಹೋಗ್ಬಿಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮಗೆ ಸಪೋರ್ಟು ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರ ಏನಾದರೂ ಅಧಿಕಾರಕ್ಕೆ ಬಂತು ಅಂತಂದರೆ ನಾವು ಪ್ರತಿ ತಿಂಗಳು ಎಂಟೂವರೆ ಸಾವಿರ ಕೊಡ್ತೀವಿ ಅಂತ ಹೇಳಿದರು. ಇವಾಗ ಗೃಹಲಕ್ಷ್ಮಿ ಯೋಜನೆದು ಎರಡು ಸಾವಿರ, ಕೇಂದ್ರದಿಂದ ಎಂಟೂವರೆ ಸಾವಿರ ಅಂತಂದರೆ ಹತ್ತುವರೆ ಸಾವಿರ ನಾವು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿದರು. ಆದರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿಲ್ಲ, ಈ ಎಂಟೂವರೆ ಸಾವಿರ ಸಿಗೋದಿಲ್ಲ. ಮುಂದೆ ಸಿಗುತ್ತೋ ಬಿಡುತ್ತೋ ನೋಡೋಣ. ಆದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಮತ್ತು ಶಕ್ತಿ ಯೋಜನಾ, ಯುವ ನಿಧಿ ಯೋಜನಾ, ಅನ್ನಭಾಗ್ಯ ಯೋಜನಾ, ಈ ಯೋಜನೆಗಳನ್ನು ಕೂಡ ಬಂದ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಕೆಲವೊಂದು ನ್ಯೂಸ್ ಚಾನಲ್ಗಳಲ್ಲಿ ನೋಡಿರ್ಬೋದು. ಅಂತಂದರೆ ಲೋಕಸಭಾ ಎಲೆಕ್ಷನಲ್ಲೂ ಕಾಂಗ್ರೆಸ್ ಸರ್ಕಾರ ಬಂದರೆ ಮಾತ್ರನೇ ಕಂಟಿನ್ಯೂ ಮಾಡ್ತಾರೆ. ಆದರೆ ಇಲ್ಲಿ ಕ ಇನ್ನು ಏನಾದರೂ ಸೋಲ್ತಂದರೆ ಎಲ್ಲ ಯೋಜನೆಗಳನ್ನು ಕೂಡ ಬಂದ್ ಮಾಡ್ತಾರೆ ಅಂತ ಇಲ್ಲಿ ನೀವು ನೋಡಿರ್ತೀರ. ಆಲ್ರೆಡಿ ಎಲ್ಲ ಅಂದ್ಕೊಂಡಿರ್ತಾರೆ, ಓ ಎಲೆಕ್ಷನಲ್ಲಿ ಸೋತ್ರಲ್ವ ಇನ್ಯಾವುದೂ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ಮ ರಾಜ್ಯದಿಂದ ಏನು ಅಪ್ಡೇಟ್ ಕೊಡ್ತಿದ್ದಾರೆ ಅಂತಂದರೆ, ಇವಾಗ ಅವರು ಯಾವುದೇ ರೀತಿ ಅನೌನ್ಸ್ ಮಾಡಿಲ್ಲ, ನಾವು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಅಫಿಷಿಯಲಾಗಿ ಎಲ್ಲೂ ಕೂಡ ಅನೌನ್ಸ್ ಮಾಡಿಲ್ಲ. ಇವಾಗ ಶಕ್ತಿ ಯೋಜನಾ ಮತ್ತು ಗೃಹಜ್ಯೋತಿ ಇವೆಲ್ಲ ಕ ನೀವೇನು ದುಡ್ಡು ಕಟ್ಟೋ ಆಗಿಲ್ಲ, ದುಡ್ಡು ಬರೋದು ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಮತ್ತು ಯುವ ನಿಧಿ ಯೋಜನಾ, ಅನ್ನಭಾಗ್ಯ ಯೋಜನಾ, ಅದು ನೋಡೋಣ, ಮುಂದೆ ನೋಡ್ತಾ ಹೋಗೋಣ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ನಮ್ಮ ಸರ್ಕಾರದಿಂದ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಲ್ಲ, ನಾವು ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೊದಲಿಂದನೂ ಹೇಳ್ತಾನೆ ಬಂದಿದ್ದಾರೆ. ನಮ್ಮ ಸರ್ಕಾರ ಬರಲಿ ಬಿಡಲಿ, ನಾವು ಐದು ವರ್ಷ ನಮ್ಮ ಆಡಳಿತ ಇರೋವರೆಗೂ ಐದು ವರ್ಷವೂ ಕೂಡ ನಾವು ಯಾವುದೇ ಯೋಜನೆಗಳನ್ನು ಕೂಡ ಬಂದ್ ಮಾಡೋಲ್ಲ ಅಂಥೇಳಿ ಇಲ್ಲಿ ತಿಳಿಸಿದ್ದಾರೆ. ಸೊ ಅದೇ ರೀತಿಯಾಗಿ ಕಂಟಿನ್ಯೂನು ಕೂಡ ಮಾಡ್ತಾರೆ. ಈ ಹಿಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿಕೆನ ಕೊಟ್ಟಿದ್ದರು, ಹನ್ನೊಂದನೇ ಕಂತಿನ ಹಣನ ಎಲೆಕ್ಷನ್ ರಿಸಲ್ಟ್ ಮುಗಿದ ನಂತರನೇ ನಾವು ಬಿಡುಗಡೆ ಮಾಡ್ತೀವಿ, ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಈ ಇದೇ ವಾರದಲ್ಲಿ ಬಿಡುಗಡೆ ಮಾಡ್ಬೋದು, ಅಥವಾ ಮುಂದಿನ ವಾರದಲ್ಲಿ ಹತ್ತನೇ ತಾರೀಕಿಂದ ಹದಿನೈದನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಖಂಡಿತವಾಗ್ಲೂ ಮಾಡ್ತಾರೆ. ನೋಡೋಣ, ಈ ತಿಂಗಳು ಮುಂದಿನ ತಿಂಗಳು ಏನಾದರೂ ಕೊಡಲಿಲ್ಲ ಅಂತಂದರೆ ಸ್ಟಾಪ್ ಮಾಡ್ತಾರೆ ಅಂತ ನಂಬ್ಕೋಬೋದು. ಈ ತಿಂಗಳಲ್ಲಿ ಏನಾದರೂ ನೀವು ಹನ್ನೊಂದನೇ ಕಂತಿನ ಹಣನ ರಿಸೀವ್ ಮಾಡ್ಕೋತೀರಾ ಅಂತಂದರೆ ಯಾವುದೇ ಕಾರಣಕ್ಕೂ ಈ ಗ್ಯಾರಂಟಿ ಯೋಜನೆಗಳು ಬಂದ್ ಆಗೋದಿಲ್ಲ. ಯಾರು ಕೂಡ ಹೋಪ್ಸ್ನ ಕಳ್ಕೊಬೇಡಿ. ಈ ಮಾಹಿತಿ ಗೊತ್ತಿಲ್ಲ, ಎಲ್ಲರೂ ಲೋಕಸಭಾ ಎಲೆಕ್ಷನಲ್ಲಿ ಕಾಂಗ್ರೆಸ್ ಬರಲಿಲ್ಲ ಅಲ್ಲ, ಅವು ಎಲ್ಲ ಯೋಜನೆಗಳನ್ನು ಬಂದ್ ಮಾಡ್ತಾರೆ ಅಂತ ಇಲ್ಲಿ ತಿಳ್ಕೊಂಡಿದ್ದಾರೆ. ಆದರೆ ಎಲ್ಲರಿಗೂ ಕೂಡ ಆದಷ್ಟು ಶೇರ್ ಮಾಡಿ, ಯಾವುದೇ ಯೋಜನೆ ಕೂಡ ಬಂದ್ ಮಾಡೋದಿಲ್ಲ, ನಮ್ಮ ಸರ್ಕಾರ ಇರೋವರೆಗೂ ನಾವು ಕಂಟಿನ್ಯೂ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ಬಂದ್ ಮಾಡೋದಿದ್ರು ಕೂಡ ನಮ್ಮ ಸರ್ಕಾರದಿಂದನೇ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ.
ಸೊ ಆವಾಗ ಏನಿದ್ರು ನಾವು ತಿಳಿಸ್ಕೊಡ್ತೀವಿ. ಈ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಕ್ಲಿಯರಾಗಿ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಗೊತ್ತಾಗಿದ್ರೆ ನನ್ನ ಚಾನಲ್ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡ್ತಿರೋವಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.